ನಮಸ್ಕಾರ ವೀಕ್ಷಕರೇ, ಇಂಡಿಯಾ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಇವತ್ತು ನನ್ನ ಪಯಣ ಎನ್ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೀಪುರ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶದ ಅಂಚಿನಲ್ಲಿರುವ ಜಾಗನಕೋಟೆ ಹಾಡಿ. ಹೆಸರೇ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ? ಬರೀ ಹೆಸರು ಮಾತ್ರವಲ್ಲ, ಅವರ ಆಚಾರ ವಿಚಾರ, ಉಡುಗೆ ತೊಡುಗೆ, ಅವರ ಸಂಸ್ಕೃತಿ, ಅವರ ಸಂಗೀತ ಪರಿಕರ, ಒಂದ ಎರಡ ಅವರ ಜೀವನ ಶೈಲಿಯೇ ಡಿಫ್ರೆಂಟ್. ಇಲ್ಲಿ ನೀವು ಒಂದು ಕ್ವಶನ್ ಕೇಳಬಹುದು, ಅದಂಗೆ ಅವರು ಡಿಫ್ರೆಂಟು, ಅವರು ಈಗ ನಮ್ಮಂತೆ ಊರಿನಲ್ಲಿ ತಾನೇ ವಾಸವಿರೋದು ಅಂತ. ನಿಮ್ಮ ಪ್ರಶ್ನೆ ಸರಿಯಾಗಿಯೇ ಇದೆ. ಹೇಗೆ ಹುಲಿ ಕಾಡು ಬಿಟ್ಟು ಊರಿಗೆ ಬಂದರೂ ಅದರ ಆಹಾರ ಪದ್ಧತಿ ಬೇರೆ ಇರಲ್ವೋ, ಅದೇ ರೀತಿ ಆದಿವಾಸಿಗಳು, ಬುಡಕಟ್ಟು ಜನಾಂಗದವರು ಸಹ ಕಾಡು ಬಿಟ್ಟು ನಾಡಿಗೆ ಬಂದಿದ್ದರೂ ಅವರ ಆಚಾರ ವಿಚಾರ ಸಂಪ್ರದಾಯದಲ್ಲಿ ಕಿಂಚಿತ್ತೂ ಬದಲಾವಣೆ ಆಗಿಲ್ಲ. ಈ ಸ್ಟೋರಿ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಅವರ ಜೀವನ ಶೈಲಿ, ಅವರ ಸಂಸ್ಕೃತಿ ಎಷ್ಟು ಚೆಂದ ಇದೆ ಅಂತ. ವೀಕ್ಷಕರೇ, ಪೀಠಿಕೆ ಹಾಕಿದ್ದು ಸಾಕು, ಬನ್ನಿ ನೇರವಾಗಿ ಅವರು ವಾಸವಿರುವ ಸ್ಥಳಕ್ಕೆ ಹೋಗೋಣ. ಇದೇ ನೋಡಿ ಜಾಗನಕೋಟೆ ಹಾಡಿ. ಎನ್ ಬೇಗೂರು ಗ್ರಾಮದಿಂದ ಜಸ್ಟ್ ಒಂದು ಕಿಲೋಮೀಟರ್ ದೂರದಲ್ಲಿದೆ ಈ ಹಾಡಿ. ವಾವ್, ಎಷ್ಟು ಚಂದ ಇದೆ ಇದು. ನಿಜವಾಗ್ಲೂ ಹಾಡಿನ ನಾನೇ ಒಂದ್ಸಲ ಕನ್ಫ್ಯೂಸ್ ಆಗ್ಬಿಟ್ಟೆ. ಜಗಮಗಿಸೋ ಲೈಟ್ಸು, ಡಿಫ್ರೆಂಟ್ ಡ್ಯಾನ್ಸ್, ಪುಟ್ ಪುಟ್ ಪುಟಾಣಿಗಳ ಸ್ಟೆಪ್ಸು, ಮಕ್ಕಳ ಕ್ಯೂಟ್ ಸ್ಮೈಲು, ವಾವ್, ಎಷ್ಟು ಅದ್ಭುತವಾಗಿದೆ ಅಲ್ವಾ? ಅಂದಹಾಗೆ ಈ ಸಂಭ್ರಮಕ್ಕೆ, ಈ ಸಂತೋಷಕ್ಕೆ, ಈ ಕಲರ್ಫುಲ್ ಲೈಟಿಂಗ್ಗೆ ವೇದಿಕೆಯಾಗಿದ್ದು ಯುಗಾದಿ ಹಬ್ಬ. ಹೌದು, ಯುಗಾದಿ ಹಬ್ಬದಂದು ನಾವೆಲ್ಲ ಬೇವು ಬೆಲ್ಲ ತಿಂದು ವಾಟ್ಸಪ್ನಲ್ಲಿ ಗೆಳೆಯರಿಗೆ, ನೆಂಟರಿಷ್ಟರಿಗೆ ವಿಶ್ ಮಾಡ್ತೀವಿ. ಆದರೆ ಇವರಿಗೆ ಯುಗಾದಿ ಹಬ್ಬ ಹಾಗೂ ಅದರ ಮಾರನೇ ದಿನ ತುಂಬಾ ತುಂಬ ಸ್ಪೆಷಲ್. ಯಾಕೆಂದರೆ ಯುಗಾದಿ ಹಬ್ಬದಂದು ತಮ್ಮ ಆರಾಧ್ಯ ದೈವ ಆಗಿರುವ ಶ್ರೀ ಬಾಕಲವಾಡಿ ಮಾರಮ್ಮ ಹಬ್ಬ ಇರುತ್ತೆ. ಪ್ರತಿ ವರ್ಷ ಯುಗಾದಿ ಹಬ್ಬದಂದು ಈ ಮಾರಮ್ಮನ ಹಬ್ಬವನ್ನು ಆಚರಿಸುತ್ತಾ ಬರ್ತಾರೆ. ಮಾರಮ್ಮನ ಹಬ್ಬವನ್ನು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ ಅಂದರೆ ಚಪ್ಪಲಿಯನ್ನು ಕೂಡ ಹಾಕಿಕೊಂಡು ಹೋಗುವಂತಿಲ್ಲ.
ಯಾರೇ ಎಷ್ಟೇ ದೊಡ್ಡ ವ್ಯಕ್ತಿಗಳೇ ಆಗಲಿ, ಪ್ರಭಾವಿ ವ್ಯಕ್ತಿಗಳೇ ಬರಲಿ, ಚಪ್ಪಲಿ ಬಿಟ್ಟು ನಂತರ ಚಾವಡಿ ಪ್ರವೇಶಿಸಬೇಕು. ಚಾವಡಿ ಅಂದ್ರೆ ಏನು, ಯಾಕೆ ಅದಕ್ಕೆ ಅಷ್ಟೊಂದು ಮಹತ್ವ ಕೊಡ್ತಾರೆ, ಯಾಕೆ ಅಲ್ಲೇ ಪೂಜೆ ಮಾಡ್ತಾರೆ, ಅದನ್ನು ಹೇಳ್ತೀವಿ. ಅದಕ್ಕೂ ಮುನ್ನ ಈ ಒಂದು ನೃತ್ಯವನ್ನು ನೋಡಿಕೊಂಡು ಬರೋಣ ಬನ್ನಿ. ಈ ಡಿಫ್ರೆಂಟ್ ನೃತ್ಯ ಹಾಗೂ ಹಾಡಿ ಜನರ ಡಿಫ್ರೆಂಟ್ ಸಂಗೀತ ಪರಿಕರಗಳ ಬಗ್ಗೆ ಇಲ್ಲಿನ ಜನ ಏನು ಹೇಳ್ತಾರೆ ಬನ್ನಿ ನೋಡೋಣ.
ನಾವು ಪ್ರತಿ ವರ್ಷ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ನಮ್ಮ ಎಲ್ಲ ಆಡಿಯವರು ಮತ್ತು ಅಕ್ಕಪಕ್ಕ ಆಡಿಯದ ಎಲ್ಲ ಬೆಟ್ಟಕುರುಬ ಸಮುದಾಯವರು ಸೇರಿ ಚಾವಡಿ ಮುಂಭಾಗದಲ್ಲಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆಚರಣೆ ಮಾಡ್ಬೇಕಾದ್ರೆ ಭಾರಿ ವಿಶೇಷವಾಗಿ ನಮ್ಮದೇ ಆದ ಸಂಗೀತ ಅಸ್ತ ಇದು ಸಂಗೀತ ಪರಿಕರಗಳಿದೆ. ಡೋಲು ಮತ್ತು ಪೆರಿಕೊರಳು, ಅದನ್ನು ಊದಿ ಬಡಿತ ನಾವು ಎರಡು ಹೆಜ್ಜೆಗಳಿಗೆ ನಾವು ಆಟ, ಒಂದು ಅಜ್ಜಿಗಾಟ ಆಡ್ತೀವಿ, ಇನ್ನೊಂದು ಆಟಗೆದಿ ಆಟ. ಎರಡು ಇಡೀ ಬೆಳಗಾನ ನಾವು ಈ ನೃತ್ಯವನ್ನು ಮಾಡ್ತೀವಿ. ಇದರಲ್ಲಿ ಭಾರಿ ವಿಶೇಷವಾಗಿ ಬಿಳಿ ಪಂಚೆಯನ್ನು ಎಲ್ಲರೂ ತೊಡ್ತೀವಿ ಮತ್ತು ಯಾರೂ ಚಪ್ಪಲಿ ಹಾಕೋದಿಲ್ಲ, ಪಾದರಕ್ಷೆಗಳನ್ನು ತೊಡೋದಿಲ್ಲ. ಭಾರಿ ಭಯ ಭಕ್ತಿಯಿಂದ ಗೌರವಯುತವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಸಾಮೂಹಿಕವಾಗಿ ನಾವು ಈ ನೃತ್ಯವನ್ನು ಪ್ರತಿ ವರ್ಷ ನಮ್ಮ ಜಮ್ಮಗಳಲ್ಲಿ ಮಾಡಿ, ಆ ಸಂದರ್ಭದಲ್ಲಿ ನಮ್ಮ ಹಿರಿಯ ಅಜ್ಜಂದಿರು ದೇವರುಗಳು, ಕಾಡಿನ ದೇವರುಗಳನ್ನೆಲ್ಲ ಮೈ ಮೇಲೆ ಬಂದು ನಮ್ಮ ಮುಂದಿನ ಒಂದು ವರ್ಷದ ಏನು ನಮಗೆ ಸುಖ ಸಮೃದ್ಧಿ ಬೇಕಾದನ್ನ ವಿಚಾರಗಳನ್ನ ದೇವರುಗಳು ನಮಗೆ ವರ ಕೊಡ್ತವೆ. ಆ ವರವನ್ನು ಪಡೆದು ನಾವು ಎಲ್ಲರೂ ಬಂದಿರೋರೆಲ್ಲ ಒಂದು ಊಟವನ್ನು ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಕುಂತು ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮತ್ತು ಈ ವರ್ಷವೂ ಮುಕ್ತಾಯ ಮಾಡ್ತಾ ಇದ್ದೀವಿ.
ಇದು ಇದೊಂದು ಸಂಪ್ರದಾಯ ಏನಂತಂದ್ರೆ, ನಾವು ಎತ್ತಪ್ಪ ತಪ್ಪನ ಕಾಲದಿಂದ ಪಾರಂಪರ್ಯದಿಂದ ನಡ್ದು ಬಂದಿರೋದು ಇದು. ಇದು ಈ ಕಾಲದಲ್ಲ, ಹಿಂದಿನ ಕಾಲದಲ್ಲ, ಪಾರಂಪರ್ಯದಿಂದ ಅತ್ತಪ್ಪ ಮುತ್ತಪ್ಪನ ಕಾಲ ನಡ್ದು ಬಂದಿರೋದು, ನಿಲ್ಸಂಗಿಲ್ಲ. ವರ್ಷಕ್ಕೆ ಉಗಾದಿ ಹಬ್ಬಕ್ಕೆ.
ರೋಜು ಪಾಡ್ಯ ದಿನ ಇದು ಮಾಡಲೇಬೇಕು. ನಮ್ಮ ದೇವ್ರ ಕಾರ್ಯ ಮಾಡ್ಬೇಕ. ಮಾಡಲ್ಲ ಅಂದ್ರೆ ಅದು ನಮ್ಮ ಮುಂದೆ ದೇವರು ನಮ್ಗೊಂದು ತೊಂದರೆ ಕೊಡ್ಬೋದು. ಆಮೇಲೆ ನಾವು ಬಂದ್ರೆ ಅವರು, ಆಮೇಲೆ ಇಲ್ಲಿ ಯಜಮಾನ್ರು ಅವ್ರ ಯಜಮಾನ್ರು ಮುಖ್ಯ ಪಾತ್ರ ವಹಿಸ್ಕೊಂಡು ಅದು ಅಕ್ಕಪಕ್ಕ ಊರಿನಲ್ಲಿ, ಆಮೇಲೆ ನಾವು ಇಲ್ಲಿ ಆಳ್ಗಳು ಜನ ಇಲ್ಲ ಅಂದ್ರು ಅಕ್ಕಪಕ್ಕ ಊರಿನಲ್ಲಿ ಜನ ತಂದು ಆ ಪಾರ್ಟಿ ದಿನ ಮಾಡಲೇಬೇಕು. ಅವ್ರ ದೇವ್ರ ಕಾರ್ಯ ಇದು ಮಾಡಲ್ಲ ಅಂದ್ರೆ ಅವ್ರಿಗೂ ಮುಂದೆ ತೊಂದರೆ ಇರ್ಬೋದು. ಆ ಅದ್ರ ಬಗ್ಗೆ ಇನ್ನು ಬೇರೆ ಮಾತಾಡೋಕ್ಕಾಗಲ್ಲ. ಇಷ್ಟೇ ಇದು ನಮ್ಮ ಸಂಪ್ರದಾಯ.
ವೀಕ್ಷಕರೇ, ನಾವು ಹಬ್ಬದ ದಿನದಂದು ವಿವಿಧ ದೇವಸ್ಥಾನಗಳಿಗೆ ತೆರಳಿ ಪೂಜೆ ಮಾಡಿಸಿಕೊಂಡು ಬರ್ತೇವೆ. ಆದರೆ ಇವರು ಯಾವ ದೇವಸ್ಥಾನ, ಗುಡಿ ಗೋಪುರಕ್ಕೆ ಹೋಗಲ್ಲ. ಬದಲಾಗಿ ಇದೇ ಇವರಿಗೆ ದೇವಸ್ಥಾನ. ಪಂಚಾಯಿತಿ ಕಟ್ಟ ಕೂಡ ಇದೆ. ವನ್ಯ ಸಂರಕ್ಷಣಾ ಕಾಯ್ದೆ ಜಾರಿ ಬಳಿಕ ಇದೇ ಇವರಿಗೆ ದೇವಸ್ಥಾನ ಆಗಿದೆ. ಹಾಗಂತ ಇಲ್ಲಿ ಯಾವ ದೇವರನ್ನು ತಂದು ಕೂರಿಸಿ ಪೂಜೆ ಮಾಡಲ್ಲ. ಯುಗಾದಿ ದಿನದಂದು ಕಾಡಿಗೆ ಹೋಗ್ತಾರೆ. ಕಾಡಿನಲ್ಲಿ ನೆಲೆಯೂರಿರುವ ಶ್ರೀ ಬಾಕಲವಾಡಿ ಮಾರಮ್ಮ ತಾಯಿಗೆ ಪೂಜೆ ಸಲ್ಲಿಸಿ ಬರ್ತಾರೆ. ನಂತರ ಈ ಚಾವಡಿಗೆ ಬಂದು ಬೆಂಕಿ ಹಾಕಿ ನಮಿಸುತ್ತಾರೆ. ಹೀಗೆ ಬೆಂಕಿ ಹಾಕಲು ಕಾರಣವೂ ಇದೆ. ಅದೇನು ಅಂದರೆ, ಈ ರೀತಿ ಬೆಂಕಿ ಹಾಕಿದರೆ ಇವರ ಪೂರ್ವಜರು ಈ ಬೆಂಕಿಯಲ್ಲಿ ಮೈ ಕಾಯಿಸಿಕೊಂಡು ಹೋಗ್ತಾರೆ ಅನ್ನೋದು ಇವರ ಬಲವಾದ ನಂಬಿಕೆ. ಇದು ನಿನ್ನೆ ಮೊನ್ನೆಯದಲ್ಲ, ಪೂರ್ವಜರ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿ. ಮೊದಲು ಕಾಡಿನಲ್ಲೇ ಇದ್ದು ತಾಯಿಗೆ ಪೂಜೆ ಮಾಡ್ತಿದ್ವಿ. ಈಗ ಕಾಡಿನಿಂದ, ಕಾಡಿನ ತಾಯಿಯಿಂದ ನಮ್ಮನ್ನು ಬೇರೆ ಮಾಡಿದ್ದಾರೆ. ಹಾಗಂತ ನಮ್ಮ ಸಂಪ್ರದಾಯವನ್ನು ನಿಲ್ಲಿಸಲ್ಲ. ನಾಗರಿಕತೆಯ ಜೊತೆಗೆ ನಮ್ಮ ಸಂಪ್ರದಾಯವನ್ನು ಮರ್ತಿಲ್ಲ ಅಂತಾರೆ ಗ್ರಾಮದ ಮುಖಂಡರು.
ನಾವು ಹಿಂದಿಲಿಂದ ಈ ಸಿ ಈ ದೇವ್ರ ಹಬ್ಬನ ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಕೂಡ ನಾವು ಮರ್ತಿಲ್ಲ. ಈಗಲೂ ನಮ್ಮ ಕಾಲದಲ್ಲೂ ಕೂಡ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಮತ್ತು ಇದು ಈ ಜಮ್ಮ ಬಗಲೇರು ಜಮ್ಮ ಅಂತ ಜಮ್ಮದ ಹೆಸರು. ಇಲ್ಲಿ ದೇವಮಾನ್ ದೇವರು ಎಲ್ಲ ಇರೋದು ಕಾಡಿನಲ್ಲಿ. ಆಗ ಅರಣ್ಯಲಾಗಿ ಬಂದಾಗ ಎಲ್ಲ ಬರ್ದಾಗ ಇದ್ದಾಗ ಕಾನೂನಿದ್ದ ಇಲ್ದಿದ್ದಾಗ ನಾವು ಅಲ್ಲಿ ಜೀವನ ಮಾಡ್ತಿದ್ವು, ದೇವರು ಇತ್ತು. ಈಗ ಅರಣ್ಯ ಎಪ್ಪತ್ತೆರಡರಲ್ಲಿ ಅರಣ್ಯ ಕಾನೂನು ಬಂದಾಗ ನಮ್ಮನ್ನ ಎತ್ತಂಗಡಿ ಮಾಡಿ ದೇವರೇ ಒಂದು ಕಡೆ, ನಾವೇ ಒಂದು ಕಡೆ ಇದ್ದೀವಿ. ಈಗ ಒಂದು ಕಡೆ ನಾವು ದೇವ್ರು ಬಿಟ್ಟು ಕಾಡು ಬಿಟ್ಟು ಬಂದ್ಬಿಟ್ಟಿದ್ವಿ ಅಂದ್ಬಿಟ್ಟು ನಮ್ಮ ಸಂಪ್ರದಾಯ ಹಬ್ಬನ ನಾವು ಬಿಡೋಕ್ಕಾಗಲ್ಲ. ನಾವು ಹಿರೀಕರು ನಡೆದಿರೋದನ್ನ ನಾವು ನಡೆಸಲೇಬೇಕು. ಅದು ಕೂಡ ಈಗ ನಾವು ಈ ಈ ಥರ ನಡ್ಕೊ ಹಬ್ಬ ಮಾಡಿಕೊಂಡು ವರ್ಷಕ್ಕೊಂದು ಸಲ ಯುಗಾದಿ ಪಾಡ್ಯ ದಿನ ಇದು ಮಾಡೋದು.
ಇನ್ನು ಬೆಟ್ಟಕುರುಬ ಸಮುದಾಯದ ಪುಣ್ಯ ಸ್ಥಳವಾಗಿರುವ ಜಮ್ಮಕ್ಕೂ ಹನ್ನೆರಡನೇ ಶತಮಾನದ ಬಸವಣ್ಣನವರ ಪಂಚಪೀಠಕ್ಕೂ ಏನಾದರೂ ಸಂಬಂಧ ಇದೆಯಾ? ನಿಮಗೂ ಗೊತ್ತಿಲ್ಲಲ್ವಾ? ಬನ್ನಿ, ಸಮುದಾಯದ ಮುಖಂಡರಾದ ವಿಠ್ಠಲನಾಡ ಚಂದ ಅವರನ್ನೇ ಕೇಳೋಣ.
ಪಕ್ಕದಲ್ಲಿ ಒಂದು ದೇವ್ರ ಕುಂಡ ಇರ್ತದೆ. ಅಲ್ಲಿ ನಮ್ಮ ಪ್ರತಿದಿನ ಸಂಜೆ ಆ ದೇವ್ರ ಕುಂಡದಲ್ಲಿ ನಮ್ಮ ಎತ್ತಯ್ಯ, ನಮ್ಮ ದೇವರು ಬಂದು ನಮ್ಮ ಬೆಂಕಿ ಉರಿತಾ ಇದ್ದರೆ ಅವರು ನಮ್ಮ ಇಲ್ಲಿಯ ಒಂದು ಒಂದು ಆಗು ಹೋಗುಗಳ ಬಗ್ಗೆ ವೀಕ್ಷಣೆ ಮಾಡಿ ಅಲ್ಲಿ ಕಾಯಿಸ್ ಕಾಯಿಸ್ಕೊಂಡು ಹೋಗುವಂಥದ್ದು ನಮ್ಮ ಅಜ್ಜಯ್ಯನ ಆತ್ಮ ಇಲ್ಲಿಗೆ ಈ ದೇವಸ್ಥಾನಕ್ಕೆ ಬಂದು. ಹಾಗಾಗಿ ಅಜ್ಜಯ್ಯನ ಪೀಠ ಇದೆಯಲ್ಲ, ಆ ಪೀಠದಲ್ಲಿ ಯಜಮಾನರು ಇರ್ತಾರೆ, ಗುಡ್ಡ ಇರ್ತಾರೆ. ಇವರ ಸಹಕಾರವಾಗಿ ಆ ಕಡೆಗೆ ಮಹಿಳೆಯರದ್ದು ಪಟ ಇದೆ. ಅಲ್ಲಿ ಯಜಮಾನ ಹೆಂಡತಿ ಅವರು ಪ್ರಾಮುಖ್ಯತೆ ಅಲ್ಲಿ ಮಹಿಳಾ ವೇದಿಕೆಯಲ್ಲಿ ಎಲ್ಲ ಅಜ್ಜಿ ಪಟ ಅಂತ ಕರಿತೀವಿ ಅದನ್ನು. ಹಾಗಾಗಿ ಇಲ್ಲಿ ಅಂದರೆ ಯುವಕರದ್ದು ವೇದಿಕೆ ಒಂದು ಏನಿದೆ, ಆ ಯು ಅದನ್ನು ಒಂದು ಮೂಜೇರಿ ಪಟ, ಕಾನಿ ಪಟ, ಸುತ್ತ ಪಟ, ಮುಜ್ಜ ಪಟ, ಅಜ್ಜಿ ಪಟ, ಹೀಗೆ ಪಂಚಪೀಠದ್ದು ಏನು ಪರಿಕಲ್ಪನೆ ಇದೆ ಅನ್ ಈ ಬಸವಣ್ಣನದ್ದು, ಅದೇ ಸೇಮು ನಮ್ಮ ಆದಿವಾಸಿಗಳಲ್ಲಿ ನೀರು ನೆಲೆ ಹುಟ್ಟಿದಾಗಿಂದ ನಮ್ಮ ಆಚಾರ ವಿಚಾರಗಳು ಯಾವಾಗ ಮನುಷ್ಯನ ಒಂದು ಪರಿವರ್ತನೆ ಆಯಿತು ಅಲ್ಲಿಂದನೂ ಆಚರಣೆಯಲ್ಲಿ ಇರುವಂಥದ್ದು ಈ ಅಂಬಾಲದ್ದು. ಹಾಗಾಗಿ ಇದು ಪಾವಿತ್ರತೆ ನಮ್ಮ ಬೆಟ್ಟಕುರುಬ ಸಮಾಜಕ್ಕೆ ಬೇರೆಲ್ಲೂ ದೇವರಿಲ್ಲ, ಇಲ್ಲೇ ಇದ್ದಾನೆ.
ಅರಣ್ಯ ಸಂರಕ್ಷಣೆಯಲ್ಲಿ ಬಹಳ ಕೊಡುಗೆ ನೀಡಿರುವ ಬೆಟ್ಟದ ಕುರುಬರನ್ನು ಸರ್ಕಾರಗಳು ಗೌರವಯುತವಾಗಿ ನಡೆಸಿಕೊಳ್ತಿಲ್ಲ. ಮೀನನ್ನು ನೀರಿನಿಂದ ಹೊರಗಡೆ ತಂದು ಬಿಸಾಡಿದಂತೆ ಕಾಡಿನಿಂದ ಒಕ್ಕಲೆಬ್ಬಿಸಿ ಇಲ್ಲಿಗೆ ತಂದು ಕೂರಿಸಿದ್ದಾರೆ. ಆದರೆ ನಮಗೆ ಯಾವುದೇ ಸೌಲಭ್ಯ ನೀಡುತ್ತಿಲ್ಲ ಅಂತ ರಾಜ್ಯ ಬೆಟ್ಟ ಕುರುಬ ಪಾರಂಪರಿಕ ಸೇವಾ ಸಂಸ್ಥೆಯ ರಾಜ್ಯ ಕಾರ್ಯದರ್ಶಿ ಕಾಳ ಕಲ್ಕರ್ ಅವರು ಅಳಲು ತೋಡಿಕೊಳ್ತಾರೆ.
ಪ್ರಜೆಗಳಾಗಿ ಆ ನಮ್ಮನ್ನ ಗೌರವಯುತವಾಗಿ ನಡೆಸ್ಕೊಳ್ಬೇಕು ನಮ್ಮ ಆಡಳಿತ ಪಕ್ಷಗಳು, ನಮ್ಮ ಸರ್ಕಾರಗಳು. ಅದು ನಮ್ಮ ಒತ್ತಾಯ. ನಾವು ಈಗ ನೋಡಿ, ಉದಾಹರಣೆಗೆ ಟಿಬೆಟ್ ಅವ್ರು ಬಂದಿದ್ದಾರೆ. ಟಿಬೆಟ್ನವ್ರಿಗೆ ಏನೆಲ್ಲ ಅವ್ರಿಗೆ ಪೌರತ್ವ ಒಂದಿಲ್ಲ ಬಿಟ್ಟರೆ ಇನ್ನು ಇಲ್ಲಿ ಬದುಕಲಿಕ್ಕೆ ಗೌರವತ್ವ ಜಿ ಗೌರವತ್ವದ ಜೀವನ ಮಾಡಲಿಕ್ಕೆ ಎಲ್ಲ ರೀತಿಯ ನಮ್ಮ ಆಡಳಿತ, ನಮ್ಮ ಪ್ರಭುತ್ವ ವ್ಯವಸ್ಥೆ ಮಾಡಿದೆ. ಆದರೆ ನಾವು ಈ ದೇಶದ ಮೂಲ ನಿವಾಸಿಗಳು. ನಾವು ಆ ಈ ಪರಿಸರದ ರಕ್ಷಣೆಯಲ್ಲಿ ನಾವು ಪಾಲ್ದಾರರಾಗಿ ಭಾಳ ಕೊಡುಗೆ ಕೊಟ್ಟವರು. ನಮ್ಮ ಅಜ್ಜ ಮುತ್ತಂದರು ಈ ಅರಣ್ಯದ ಸಂಪತ್ತಿಗೆ ಭಾರಿ ಕೊಡುಗೆಯನ್ನು ಕೊಟ್ಟಂಥ ಜನಾಂಗದವರು ನಾವು. ಮತ್ತು ನಮ್ಮದೇ ಆದ ವಿಶಿಷ್ಟವಾದ ಸಂಸ್ಕೃತಿ ಇದೆ, ಪರಂಪರೆ ಇದೆ. ಆ ಈ ಅರಣ್ಯ ರಕ್ಷಣೆಯಲ್ಲಿ ಇವತ್ತು ಕೂಡ ನಾವು ಫೆಬ್ರವರಿ ತಿಂಗಳು ಬಂತಂದರೆ ನಮ್ಗೆ ಏನೇ ಅರಣ್ಯ ಇಲಾಖೆಯವರು ತೊಂದರೆ ಕೊಟ್ಟಿದ್ರು ಕೂಡ ನಾವು ಬೆಂಕಿ ಕಡೆ ನಿಲ್ಸಕ್ಕೆ ಹೋಗ್ತೀವಿ. ನಾವು ಪ್ರತಿ ಎರಡು ಮೂರು ತಿಂಗಳು ಕಡ್ಡಾಯವಾಗಿ ಅರಣ್ಯ ಇಲಾಖೆಯವ್ರ ಜೊತೆ ಇದ್ದು ನಾವು ಆ ಕಾರ್ಯದಲ್ಲಿ ನಮ್ಮ ಸಾವು ನೋವುಗಳನ್ನ ಲೆಕ್ಕಿಸದೆ ನಾವು ಅರಣ್ಯ ರಕ್ಷಣೆಯಲ್ಲಿ ತೊಡಗ್ತೀವಿ.
ಯುಗಾದಿ ಹಬ್ಬದ ಮಾರನೇ ದಿನವೂ ನೃತ್ಯವಿದ್ದು ಪುಟಾಣಿಗಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಯಸ್ಸಿನ ಭೇದವಿಲ್ಲದೆ ಡೋಳು ಮತ್ತು ಅವರದೇ ಆದ ಕೊಳಲಿನ ನಾದಕ್ಕೆ ಹೆಜ್ಜೆ ಹಾಕ್ತಾರೆ.
ಇವರು ನೃತ್ಯ ಮಾಡೋದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇವರು ಯಾವುದೇ ಡ್ಯಾನ್ಸ್ ಕ್ಲಾಸ್ಗೆ ಹೋಗಲ್ಲ, ಆದರೆ ಎಲ್ಲರೂ ಒಂದೇ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾರೆ, ನೃತ್ಯವನ್ನು ಸಂಭ್ರಮಿಸುತ್ತಾರೆ. ಇನ್ನು ಈ ಗ್ರಾಮದಲ್ಲಿ ಹದಿನೈದರಿಂದ ಇಪ್ಪತ್ತು ಮನೆಗಳು ಇರಬಹುದೇನೋ, ಆದರೆ ಈ ಹಬ್ಬವನ್ನು ಕೇವಲ ಈ ಹಾಡಿನ ಜನ ಮಾತ್ರ ಮಾಡಲ್ಲ. ಸುತ್ತಮುತ್ತಲ ಹಾಡಿನ ಜನರ ಜೊತೆಗೆ ಪಶ್ಚಿಮ ಘಟ್ಟ ಸಾಲಿನಲ್ಲಿ ಬರುವ, ಅಂದರೆ ಕೇರಳ, ತಮಿಳುನಾಡು, ಆಂಧ್ರದಲ್ಲಿ ನೆಲೆಯೂರಿರುವ ಬೆಟ್ಟದ ಕುರುಬರು ಈ ಹಬ್ಬಕ್ಕೆ ಮಿಸ್ ಮಾಡದೆ ಬಂದು ಈ ಸಂಭ್ರಮದಲ್ಲಿ ಪಾಲ್ಗೊಳ್ತಾರೆ. ವೀಕ್ಷಕರೇ, ನಾನಂತೂ ಈ ಹಬ್ಬದ ಸಂಭ್ರಮ, ಇವರ ಆಚಾರ ವಿಚಾರ, ದೇವರ ಮೇಲೆ ಇಟ್ಟಿರುವ ನಂಬಿಕೆ ನೋಡಿ ಒಂದು ಕ್ಷಣ ಆಶ್ಚರ್ಯಚಕಿತನಾದೆ. ಅವರನ್ನು ಮಾತಾಡಿಸುತ್ತಾ ಮಾತಾಡಿಸುತ್ತಾ ಅವರಲ್ಲಿ ನಾನು ಒಬ್ಬ ಕೂಡ ಆದೆ. ಈ ಬೆಟ್ಟದ ಕುರುಬರ ಆರಾಧ್ಯ ದೈವ ಆಗಿರುವ ಶ್ರೀ ಬಾಕಲವಾಡಿ ಮಾರಮ್ಮ ಹಬ್ಬದ ಬಗ್ಗೆ, ಹಬ್ಬದ ವಿಶೇಷತೆ ಬಗ್ಗೆ ನಿಮ್ಗೇನು ಅನಿಸ್ತು ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಎನಿವೆ ಆದಿವಾಸಿಗಳ ಕುರಿತ ವಿಶೇಷ ವರದಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.